ನಮಸ್ಕಾರ ಸ್ನೇಹಿತರೆ, Bheema Paakashaleಗೆ ಸ್ವಾಗತ. ತುಂಬ ದಿನ ಆಯಿತು ಒಂದೇ ಒಂದು ರೆಸಿಪಿ ಮಾಡಲಿಲ್ಲ, ತುಂಬ ಬ್ಯುಸಿ ಕೃಷ್ಣ ಮಠದ ಸೇವೆಯಲ್ಲಿ. ಹಾಗೆ ಇವತ್ತೊಂದು ಅಪರೂಪಕ್ಕೆ ಜೀಗುಜ್ಜ ಪೋಡಿ ಮಾಡೋಣ ಅಂತ ಅಂದಾಜು ಮಾಡಿಕೊಂಡು ತಯಾರು ಮಾಡಿಕೊಂಡಿದ್ದೇನೆ. ಒಂದು ಜೀಗುಜ್ಜ ಇದೆ, ಅದರಿಂದ ಒಂದು ಪೋಡಿ ಹೇಗೆ ಮಾಡೋದು. ಈಗೆಲ್ಲ ಮಳೆ ಬರ್ತಾ ಉಂಟಲ್ಲ, ಸಂಜೆ ಹೊತ್ತಿಗೆ ಟೀ ಮಾಡಿಕೊಂಡು ಇಂಥ ಪೋಡಿ ಇದ್ದರೆ ಸ್ವಲ್ಪ ಮಳೆ ಬರುವಾಗ ಮಜಾ ಆಗ್ತದೆ. ಹಾಗೆ ಒಂದು ಪೋಡಿಯನ್ನು ಮಾಡ್ತೇನೆ. ಅದು ಯಾವ ರೀತಿ, ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ಹೇಳಿಕೊಂಡು ನೋಡೋಣ ಈಗ. ನೋಡಿ, ಜೀಗುಜ್ಜವನ್ನು ಇಷ್ಟು ತೆಳುವಾಗಿ ಹಚ್ಚಿಕೊಳ್ಬೇಕು. ತುಂಬ ತೆಳುವಾದರೆ ಪೋಡಿ ತಿನ್ನುವಾಗ ಅಷ್ಟು ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ಜೀಗುಜ್ಜ ನಮಗೆ ತಿನ್ನಲಿಕ್ಕೆ ಸಿಗಬೇಕು. ಹಾಗೆ ನೋಡಿ, ಈ ರೀತಿಯಲ್ಲಿ ಹಚ್ಚಿಕೊಂಡು ರೆಡಿ ಇಡಬೇಕು. ಈ ಪಾತ್ರೆಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೇನೆ ನಾನು. ಇಡೀ ಒಂದು ಜೀಗುಜ್ಜದ ಕಾಯಿಗೆ ಸ್ವಲ್ಪ ತುಂಬ ನೀರಾಗಬಾರ್ದು, ಇದು ಇಷ್ಟು ಸಾಕು. ಒಂದು ಚಮಚದಷ್ಟು ಉಪ್ಪು ಹಾಕ್ತೇನೆ ಸಣ್ಣ ಸ್ಪೂನಲ್ಲಿ. ಒಂದು ಸ್ಪೂನು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಪೋಡಿ ತಿನ್ನುವಾಗ ಈ ಎಳ್ಳು ಬಾಯಿಗೆ ಸಿಗುವಾಗ ತುಂಬ ಒಳ್ಳೆಯದಾಗ್ತದೆ. ಜಿಗ್ದು ತಿನ್ನುವಾಗ ಯಾರು ಹಾಕುವುದಿಲ್ಲ, ನಾನು ಹಾಕ್ತಾ ಇದ್ದೇನೆ. ಒಂದು ಕಾಲು ಸ್ಪೂನ್ ಓಮ ಹಾಕ್ತಾ ಇದ್ದೇನೆ. ಕಾಲು ಸ್ಪೂನು ಜೀರಿಗೆ, ಸ್ವಲ್ಪ ಅರಿಶಿನ. ಎಳ್ಳು, ಜೀರಿಗೆ, ಓಮ ಇದನ್ನು ಹಿಟ್ಟಿನ ಜೊತೆಯಲ್ಲಿ, ಕಡಲೆ ಹಿಟ್ಟು ಜೊತೆಯಲ್ಲಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಕೊಳ್ತೇನೆ. ಸ್ವಲ್ಪ ಕಡಿಮೆ ಆಯಿತು, ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿ, ಈ ಹದಕ್ಕೆ ಹಿಟ್ಟನ್ನು ಕಲಸ್ಕೊಳ್ಬೇಕು. ತುಂಬ ನೀರಾದರೆ ಒಳ್ಳೆಯದಾಗೋದಿಲ್ಲ. ಜೀಗುಜ್ಜದ ಪೀಸಿಗೆ ಸ್ವಲ್ಪ ಮಸಾಲೆ ಗಟ್ಟಿ ಇರಬೇಕು, ಇಷ್ಟು ಗಟ್ಟಿ ಇದ್ದರೆ ಸಾಕು. ಗ್ಯಾಸ್ ಹಚ್ಚಿ ನಾನು ಎಣ್ಣೆ ಹಾಕಿ, ತೆಂಗಿನ ಎಣ್ಣೆಯನ್ನು ಉಪಯೋಗ ಮಾಡ್ತೇನೆ. ನಾನು ಎಣ್ಣೆ ಹಾಕಿ ಇಟ್ಟಿದ್ದೇನೆ. ಈಗ ಎಣ್ಣೆ ಕಾದಿದೆ ನೋಡಿ. ಗ್ಯಾಸನ್ನು ಸ್ವಲ್ಪ ಸ್ಲೋ ಮಾಡ್ತೇನೆ ನೋಡಿ. ಹೀಗೆ ಹಿಟ್ಟಿಗೆ ಮುಳುಗಿಸಿ ಸ್ವಲ್ಪ ಸ್ವಲ್ಪನೇ ಒಂದು ನಾಲ್ಕು ನಾಲ್ಕು ಪೀಸನ್ನು ಹಾಕೊಂಡಾಗ ಚೆನ್ನಾಗಿ ಕಾಯ್ತದೆ. ಈಗ ಸಾಲ್ ಸಾಕು. ಎಣ್ಣೆಯಲ್ಲಿ ಜಿಗುಜ್ಜ ಬೇಗ ಬೇಯ್ತದೆ. ನೋಡಿ, ಪೋಡಿಯ ಕಲ್ಲರು ಚೇಂಜ್ ಆಗ್ತಾ ಬಂತಲ್ವಾ? ಅರಶಿನ ಪುಡಿ ಹಾಕಿದ್ದೇನಲ್ಲ ನಾನು, ಹಾಗಾಗಿ ಕಲ್ಲರ್ ಚಂದ ಬಂದಿದೆ. ಇನ್ನು ಸ್ವಲ್ಪ ಕಾಯಲಿ. ಈಗ ಸರಿಯಾಗಿ ಕಾದಿದೆ, ಇಷ್ಟು ಸಾಕು. ಎಣ್ಣೆಯನ್ನು ಸರಿಯಾಗಿ ಇಳಿಸಬೇಕು. ನೋಡಿ, ಅಷ್ಟು ಚಂದ ಕಾದಿದೆ, ಒಳ್ಳೆ ಕಲರ್ ಬಂದಿದೆ.
ಪೋಡಿಯ ಪರಿಮಳ ಮನೆಯೆಲ್ಲ ಹರಡಿದೆ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಖಾರ ಹಾಕದೆ ಮಾಡಿದೆ. ಈಗ ಸ್ವಲ್ಪ ಖಾರ ಹುಡಿ ಹಾಕಿ ಆ ಟೇಸ್ಟ್ ಹೇಗಾಗ್ತದೆ ಅಂತ ನೋಡೋಣ. ನೋಡಿ, ಜಿಗುಜ್ಜ ಪೋಡಿ ರೆಡಿ. ತಿಂದು ನೋಡ್ತೀರಾ ನೀವು ಅಥವಾ ನಾವೇ ತಿಂದು ನೋಡ್ಲಾ? ನೋಡಿ, ಜಿಗುಜ್ಜ ಎಣ್ಣೆಯಲ್ಲಿ ಸರಿ ಬೆಂದಿದೆ ನೋಡಿ, ಅಲ್ವಾ? ಮತ್ತು ಗಟ್ಟಿ ಏನಾಗಲಿಲ್ಲ, ಸ್ಮೂತಾಗಿದೆ. ಇದು ಖಾರ ಹಾಕಿದ್ದು ನೋಡಿ, ಇದು ಸಹ ಹಾಗೆ ಒಳ್ಳೆಯದಾಗಿದೆ ನೋಡಿ. ನೋಡಿ ಸ್ನೇಹಿತರೆ, ಈಗ ಮಾರ್ಕೆಟಲ್ಲಿ ತುಂಬ ಜಿಗುಜ್ಜ ಸಿಗ್ತಾ ಉಂಟು. ಸಿಗುವ ಕಾಲದಲ್ಲಿ ತಂದು ಅದರದ್ದು ಯಾವ ರೀತಿ ಆದರೂ ಇದರ ಪಲ್ಯ ಸಹ ಭಾರಿ ಒಳ್ಳೆಯದಾಗ್ತದೆ. ಬೇಳೆ ಹಾಕಿ ಹುಳಿ ಮಾಡಿದರೂ ಒಳ್ಳೆಯದಾಗ್ತದೆ. ಈ ರೀತಿ ಊಟಕ್ಕೆ ನೆಂದಲಿಕ್ಕೆ ಪೋಡಿ ಸಹ ಒಳ್ಳೆಯದಾಗ್ತದೆ. ಇದು ಚಹಾ ಕಾಫಿಗೂ ಆಗ್ತದೆ, ಸಾಯಂಕಾಲದ ಸ್ನ್ಯಾಕಿಗೂ ಆಗ್ತದೆ, ಊಟಕ್ಕೂ ಆಗ್ತದೆ.